ಸರ್, ಗಂಧದ ಗುಡಿಯ ಮತ್ತೊಂದು ಸಂಗತಿಯ ಬಗ್ಗೆ ನೀವು ಇವತ್ತು ಅಧಿಕೃತವಾಗಿ ನಮ್ಮ ಜೊತೆಗೆ ಹಂಚಿಕೊಳ್ಳಲೇಬೇಕು. ಅದೇನು ಅಂದ್ರೆ, ಗಂಧದ ಗುಡಿಯ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಬಾಲಣ್ಣನವರ ಕೈಲಿದ್ದ ಬಂದೂಕಿನಲ್ಲಿ ನಿಜವಾದ ಗುಂಡು ಇತ್ತು ಅನ್ನೋದು ಚಿತ್ರೀಕರಣದ ನಂತರ ಅಕಸ್ಮಾತ್ತಾಗಿ ಗೊತ್ತಾಯಿತು. ಅದು ಆ ಕಾಲದಲ್ಲಿ ಎಂಥ ವಿವಾದವನ್ನ, ಭಯವನ್ನ, ಆತಂಕವನ್ನ ಹುಟ್ಟಿಸಿತ್ತು. ಬಹುಶಃ ಎಲ್ಲರಿಗಿಂತ ಜಾಸ್ತಿ ಆತಂಕ ಪಟ್ಟವರು ನೀವಿರ್ಬೇಕು, ಯಾಕಂದ್ರೆ ನೀವು ಅದರ ರೂವಾರಿಯಾಗಿದ್ರಿ. ಆ ಕ್ಷಣಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿ, ಮತ್ತೆ ಏನಾಯ್ತು ಅನ್ನೋದನ್ನ ಹೇಳಿ.
ಇವತ್ತಿಗೂ ಆ ಸನ್ನಿವೇಶ ನೆನೆಸ್ಕೊಂಡ್ರೆ ಮೈಯೆಲ್ಲ ಮೈನ ರೋಮ ರೋಮಗಳೆಲ್ಲ ಎದ್ದು ನಿಂತು ಬಿಡುತ್ತೆ ಅಂತ ಸನ್ನಿವೇಶ ಅದು. ಯಾಕೆಂದ್ರೆ ಈ ಕಾಡಿನಲ್ಲಿ ಪ್ರಾಣಿಗಳನ್ನ ಯಾರು ನೋಡಿರ್ಲಿಲ್ಲ ನಮ್ಮ ಆರ್ಟಿಸ್ಟ್ಗಳು. ಅವ್ರನ್ನ ಬೆಳಗ್ಗೆ 7 ಗಂಟೆಗೆ ಕಳಿಸ್ಕೊಟ್ಟೆ. ಡೈರೆಕ್ಟರ್ ಹೇಳಿದ್ರು, ರಾಜ್ಕುಮಾರ್ ಅವ್ರನ್ನ ನೀವು ಜೊತೆಲಿ ಕರ್ಕೊಂಬಂದ್ಬಿಡಿ, 11 ಗಂಟೆಗೆ ಬಂದ್ರೆ ಸಾಕು ಅಲ್ಲಿಗೆ ಸ್ಪಾಟ್ಗೆ ಅಂತ. ಅವರು ನಮ್ದು ಒಂದು ಬೋಲ್ಡ್ ಜೀಪ್ ಇತ್ತು ಫಾರೆಸ್ಟ್ ದಿನ. ಆ ಜೀಪಿ ಅವ್ರಿಗೆ ರೇಂಜ್ ಆಫೀಸರ್ಗೆ ಅಂತ ಉಪಯೋಗಿಸ್ತಿದ್ವು. ಅದರೊಳಗೆ ಅವ್ರು ನನ್ನ ಜೊತೆಲಿ ಬರೋದಕ್ಕೆ ಅವ್ರು ಬಹಳ ಆನಂದ. ಯಾಕೆಂದ್ರೆ ಪ್ರಕೃತಿ ನೋಡ್ಬೋದು, ಆ ಸೌಂದರ್ಯ ನೋಡ್ಬೋದು, ಮತ್ತೆ ಪ್ರಾಣಿಗಳು ಏನಾದ್ರು ಸಿಕ್ಕದೆ ನೋಡ್ಬೋದು ಅನ್ನೋ ಒಂದು ಆಸೆ ಅವರಿಗೆ. ಈ ರೀತಿಯಾಗಿ ನಾವು ಅಲ್ಲಿಗೆ ಸ್ಪಾಟ್ ಬಂದಾಗ ನೋಡ್ತೀನಿ, ಎಲ್ಲ ನಕ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ದಾರೆ. ಶೂಟಿಂಗೇ ಮುಗುದಿಲ್ಲ. ಇನ್ನು ಇವ್ರದ್ದು ರಾಜ್ಕುಮಾರ್ ಅವ್ರ ಶೂಟಿಂಗ್ ಮುಗಿಯೋದು ಯಾವಾಗ, ಶುರು ಮಾಡೋದು ಯಾವಾಗ ಅನ್ನೋದು ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ, ಆಕ್ಟರ್ ಅಲ್ಲ ಇದೆಲ್ಲ, ಪ್ರೊಡ್ಯೂಸರ್ ಆಗಿ ನಾನು ಯೋಚನೆ ಮಾಡಿದಾಗ ಮೀಟರ್ ಓಡ್ತಾ ಇದೆಯಲ್ಲಪ್ಪ ಅನ್ನೋದು ಯೋಚನೆ ಬಂತು ನನಗೆ. ಆಮೇಲೆ ಜೊತೆಗೆ ಸೇರ್ಕೊಂಡ್ರು ಇವ್ರು ಏನ್ ನಗೋಕ್ ಶುರು ಮಾಡ್ಬಿಟ್ರು. ರಾಜ್ಕುಮಾರ್ ಅವರು ಅವ್ರ ಕಥೆನೆಲ್ಲ ಕೇಳ್ಕೊಂಡು, ನಡೆದ ಇನ್ಸಿಡೆಂಟ್ ಕತೆಗಳನ್ನ ಕೇಳ್ಕೊಂಡು, ಅದೊಂದು ದೊಡ್ಡ ಕತೆ ಅದು. ಯಾಕೆ ನೋಡದೇ ಇರೋ ಪ್ರಾಣಿಗಳನ್ನ ಅವತ್ತಿನ ಸರ್ ನೋಡ್ಬಿಟ್ಟಿದ್ದಾರೆ, ಅದು ಅಟ್ಟಿಸ್ಕೊಂಡ್ ಬಂದ್ಬಿಟ್ಟಿದೆ. ಅಟ್ಟಿಸ್ಕೊಂಬಂತು ಅನ್ನೋ ಗಾಬರಿ ಒಳಗಿರೋ ದಿಕ್ಕಾಪಾಲಾಗಿ ಓಡಿದ ಕತೆ. ಅವ್ರು ಒಬ್ಬೊಬ್ಬರು ಒಂದೊಂದು ಇನ್ಸಿಡೆಂಟ್, ಒಂದೊಂದು ಅವ್ರ ನಡೆದಂತ ಭಾವನೆಗಳನ್ನ ಅವ್ರು ಹೇಳ್ಕೊಂಡು ಹಂಚ್ಕೊಂತಾ ಇದ್ದಾರೆ. ನೋಡಿ ನೋಡಿ ಇವ್ರಿಗೂ ನಕ್ಕು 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 ಸಾಕಾಗೋದು. ಓಹೋ, ನಾನು ಈ ಜಾಗ ಬಿಟ್ಟರೆ ನನ್ನ ಇನ್ ಶೂಟಿಂಗ್ ನಡೆಯೋದಿಲ್ಲ ಅಂತ ಅಂದ್ಬಿಟ್ಟು ನಾನೇನ್ ಮಾಡಿದೆ, ನನ್ನ ಹತ್ರ ಗನ್ನು ಯಾವಾಗಲೂ ಗನ್ ಇಟ್ಕೊಂಡಿರುವ, ಡಬಲ್ ಬ್ಯಾರಲ್ ಗನ್ನು ಲೋಡ್ ಮಾಡ್ಕೊಂಡಿರುವ ನಾನು ನಂಬರ್ 2 or 4. ಯಾಕೆಂದ್ರೆ ರಾಜ್ಕುಮಾರ್ ಅಂತ ಒಬ್ಬ ದೊಡ್ಡ ನಟನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಆ ಜವಾಬ್ದಾರಿ ನನಗಿತ್ತು. ಅವತ್ತಿನ ಸಹ ಏನ್ ಮಾಡಿದೆ, ಇನ್ನು ಶೂಟಿಂಗ್ ಶುರು ಆಗೋದಿಲ್ಲ ಹೊರಟು ಬಿಟ್ರೆ ಅನ್ಬಿಟ್ಟು ನಮ್ಮ ಹುಡುಗನ ಕರೆದು, ಅಪ್ಪ ಆಫೀಸ್ ರೂಮ್ ನಲ್ಲಿ ಇಟ್ಬಿಡು ನನ್ನ ರೂಮ್ ನಲ್ಲಿ ಅಂತ ಹೇಳ್ಬಿಟ್ಟು ಗನ್ನ ಅವ್ನ ಕೈ ಕೊಟ್ಬಿಟ್ಟು, ಬೀಗನ ಹಾಕೊಂಡು ತಗೊಂಬಂದು ನನ್ನ ಕೈ ಕೊಡು ಅಂತಂದ್ರೆ ಬೀಗ ಹಾಕೊಂಡು ನನ್ನ ಕೈಗೆ ತಂದು ಕೊಟ್ಬಿಟ್ಟ ಬೀಗನ. ಗನ್ನ ಅದ್ರೊಳಗೆ ಇಡಿಸ್ಬಿಟ್ಟೆ. ಎಲ್ಲ ಬೆಟ್ಟದ ಮೇಲೆ ಹಾಕಿದ್ವಿ. ಕ್ಲೈಮ್ಯಾಕ್ಸ್ ಸುತ್ತಲೂ ಪೆಟ್ರೋಲ್ ಡ್ರಮ್ ಇಟ್ಟಿರುತ್ತೆ. ಅಲ್ಲಿಂದ ವಿಷ್ಣುವರ್ಧನ್ ಬಂದು ಗಲಾಟೆ ಮಾಡೋದು, ಅಲ್ಲಿಂದ ಗುಂಡೊಡೆಯೋದು, ಇದೆಲ್ಲ ದೃಶ್ಯ ಆದ ಮೇಲೆ ಬಾಲಣ್ಣ ಬಂದು ಎದುರು ನಿಂತ್ಕೋತಾರೆ. ಈ ಕಡೆ ಆದವನ್ ಲಕ್ಷ್ಮೀದೇವಿ, ಈ ಕಡೆ ರಾಜ್ಕುಮಾರ್. ನನ್ನ ಕೇಳಿದ್ರು, ಇದೇನಪ್ಪ ಇಷ್ಟೊಂದು ತೂಕ ಇದೆಯಲ್ಲ ಈ ಗನ್ನು ಅಂದ್ರು.
ಇದರಿಂದ ಡೈಲಾಗೆ ಮರ್ತೋಗ್ತಾ ಇದೆ. ಬೆಳಗ್ಗೆ ಬೇರೆ ಆನೆ ಅಟ್ಟಿಸ್ಕೊಂಡ್ ಬಂದ್ಬಿಡ್ತಾ ದೂರ ಓಡ್ ಬಂದು ಬಾಲಣ್ಣ ಅವರು ಒಂಥರ ಓಡೋರು.
ಬಾಲಣ್ಣ
ಆ ಮೇಲೆ ಹಾಕೊಂಡಿದ್ದು ಶಾಲು ಪಟ ಪಟ ಹೊಡ್ಕೊಳ್ಳೋದು, ಅವ್ರಿಗೆ ಆನೆನೆ ಕಿವಿ ಹೊಡ್ಕೊಂಡು ಬರ್ತಾ ಇದೆ ಅಂತ ಅನ್ನೋದು ಅವ್ರಿಗೆ ಹೆದರಿಕೆ. ದಪ ದಪ ಅಂತ ಕಾಲು ಹಿಂದ್ಗಡೆ, ಆ ಹಿಂದ್ಗಡೆ ಡೈರೆಕ್ಟ್ ಓಡ್ ಬರ್ತಾ ಇದಾರೆ ಅವರು ಒಂಥರ ಇದು, ಆ ಹಿಂದೆ ಆನೆ ಅಟ್ಟಿಸ್ಕೊಂಡೇ ಬರ್ತಾ ಇದೆ ಅನ್ನೋದು ಈ ಗಮನದಲ್ಲಿ ಅವ್ರಿಗೆ ಸಾಕಪ್ಪ ಸಾಕು, ಇನ್ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅಂತ. ಈ ಡೈರೆಕ್ಟರ್ಗೆ ಏನಪ್ಪಾ ಅಂದ್ರೆ ಶೂಟಿಂಗ್ ಸ್ಕ್ರಿಪ್ಟ್ ಅವತ್ತು ನಡಿಬೇಕಾದ ಸ್ಕ್ರಿಪ್ಟ್ ಅದ್ ಕೆಳಗಡೆ ಜಾರ್ತಾ ಇದೆ, ಅಯ್ಯೋ ಸ್ಕ್ರಿಪ್ಟ್ ಅಂತ ಬಿಟ್ಟು ತೀರ ಇಟ್ಕೊಳ್ಳೋ ಕಂಕ್ಲಲ್ಲಿ ಇಟ್ಕೊಳ್ಳೋರಂತೆ ವಿಜಯ್ ಅವರು.
ವಿಜಯ್ ಹೌದು.
ಈ ತರ ಒಂದು ಕತೆಗಳನ್ನ ಸ್ವಾರಸ್ಯವಾಗಿ ಹೇಳ್ಕೊಂಡು ಬರ್ತಾ ಇದ್ರು ಅದು. ಆದ್ರಿಂದ ಇವ್ರಿಗೆ ಸುಸ್ತಾಗ್ಬಿಟ್ಟಿತ್ತು ಬಾಲಣ್ಣವ್ರಿಗೆ. ಅದರಿಂದ ಅಪ್ಪ ನೀನು ಗನ್ ತಗೋ, ಗನ್ನಿಂದ ನನಗೆ ಸಾಕಾಗ್ಬಿಟ್ಟಿದೆ, ಬೆಳಗಿನ ಓಡಿದ್ದು ಸಾಕು, ಇವಾಗ ನಡೀತಾ ಇರೋದು ಸಾಕು, ನನ್ನ ಕೈಯಲ್ಲಿ ಎತ್ತಕ್ಕಾಗ್ತಾ ಇಲ್ಲ ಗನ್. ಅದ್ರಲ್ಲಿ ನಮ್ಮ ಇಂಡಿಯನ್ ಗನ್ ಅದು. ಆ ರೀತಿ ಆದಾಗ ನಾನು ಏನ್ ಮಾಡಿದೆ, ಬಾಲಣ್ಣ ಇದಕ್ಕಿಂತ ತೂಕ ಕಮ್ಮಿ ಇರೋದ್ ಬೇಕಾ, ತರ್ಸ್ಕೊಡ್ತೀನಿ ತಣ್ರಿ ಅಂತ ಅಂದ್ಬಿಟ್ಟು ಹೋಗಪ್ಪ ನಂದು ಗನ್ ಇದೆಯಲ್ಲ ತಗೊಂಬ ಹೋಗ್ರಿ. ನಂದು ಅದು ಹ್ಯಾಮರ್ ಗನ್ ಅದು. ಇದು ಹ್ಯಾಮರ್ ಇಲ್ಲ, ಲಾಕ್ ಮಾಡೋದು ಯಾವುದು ನಮ್ಮ ಇಂಡಿಯನ್ ಗನ್. ಆ ಲಾಕ್ ಇರುತ್ತೆ, ಲಾಕ್ ಎಳೆದ್ರೆ ಮಾತ್ರ ಅದು ಓಪನ್ ಆಗುತ್ತೆ, ಟಕ್ ಅಂತ ಹೊಡಿಬಹುದು. ಇದು ಹ್ಯಾಮರ್ ಗನ್, ಎರಡು ಕಡೆ ಹ್ಯಾಮರ್ ಇರುತ್ತೆ, ಅದನ್ನ ಎಳೆದ್ರೆ ಮಾತ್ರ ಹೊಡೆದ್ರೆ ಡಮ್ ಡಮ್ ಅನ್ನುತ್ತೆ. ಲೋಡ್ ಮಾಡಿದ್ರು. ಅವಾಗ ಇದೇನು ಏನು ಇಲ್ವಾ ಅಂತಂದ್ರು. ಏನು ಇಲ್ಲ ಅಂದೆ. ಯಾಕೆಂದ್ರೆ ತಕ್ಷಣ ಏನು ಇಲ್ಲ ಅಂತ ತಕ್ಷಣ ನೋಡಿದ್ರೆ ನನ್ನ ಜೋಬ್ನಲ್ಲಿ ಬುಲೆಟ್, 4 ಬುಲೆಟ್ ನನ್ನ ಜೋಬ್ನಲ್ಲೇ ಇದೆ. ಏನು ಇಲ್ಲ ಅಂದ. ಇದು ನಡೆದ ಇನ್ಸಿಡೆಂಟ್ ಬೆಳಗ್ಗೆ ಹಾಕಿದ್ದು.
ಹೌದು,
ನಾನು 6 ಗಂಟೆ 7 ಗಂಟೆ ಸಮಯದಲ್ಲಿ ಹೊರಡೋ ಸಮಯದಲ್ಲಿ ಹಾಕಿದ್ದು. ಈ ಕತೆಗಳನ್ನೆಲ್ಲ ನೋಡ್ಕೊಂಡು ಇವ್ರನ್ನೆಲ್ಲ ಹುರಿದುಂಬಿಸಿ ಮೇಲ್ಕಡೆ ಕರ್ಕೊಂಡು ಬಂದು ಶೂಟಿಂಗ್ ನಡೆಯೋ ಸಮಯದಲ್ಲಿ ಇದನ್ನೆಲ್ಲ ಮರ್ತೋಗಿದೆ ನನಗೆ.
ಅದೆಲ್ಲ ಮರ್ತೋಗಿದೆ.
ಏನು ಇಲ್ಲ ಅಂದೆ. ತೀರ ಹಿಂಗೆ ಇದಿಲ್ಲ, ಅದಕ್ಕೆ ಅದ್ರಲಿಲ್ಲ, ಇದು ಹಿಂಗಿದೆಯಲ್ಲ ಅಂತ ಹ್ಯಾಮರ್.
ಹಾ.
ಹೌದು, ಹಿಂಗ್ ಹಿಂಗ್ ಗೆಳೆದ್ರೇನೆ, ಹಿಂಗ್ ಗೊತ್ತಿದ್ರೇನೆ ಡಮ್ ಅನ್ನೋದು ಅಂದ್ರು.
ಹ್ಮ್. ಹ್ಮ್.
ಹಂಗ ಅದ್ ಹೇಳ್ಕೊಡು ಅಂದ್ರು.
ಹ್ಮ್. ಹ್ಮ್.
ತಿರ್ಗಾ ಕನ್ಫರ್ಮ್ ಮಾಡಿದ್ರು, ಏನು ಇಲ್ವಾ ಅಂತ.
ಹ್ಮ್.
ಏನು ಇಲ್ಲ ಅಂದೆ.
ಹ್ಮ್.
ಜೋಬ್ನಲ್ಲಿ ಮುಟ್ಟು ನೋಡ್ಕೊಂಡಿದ್ದಲ್ಲ, ಜೋಬ್ನಲ್ಲಿ ಇದೆಯಲ್ಲ ಬುಲೆಟ್, ಅದರಿಂದ ಏನು ಇಲ್ಲ ಅಂತ ಅಂದ್ರು. ಆಮೇಲೆ ಎಲ್ಲ ಹೆಂಗೋ ಅದನ್ನು 3 ಟೇಕ್ ಆಯ್ತು.
ಹ್ಮ್.
ಅಪ್ಪ ಸಾಕು ನಿನ್ ಗನ್ನು ತಗೊಳೆ ಅಂತ ಅಂದ್ಬಿಟ್ಟು ಡೈರೆಕ್ಟ್ರೆ ಮನೇಲಿ ನಾನು ಹಿಂಗ ಅನ್ಲಿಲ್ಲ, ಅದು ಟಪ್ ಅನ್ಲಿಲ್ಲ ಅಂತ, ನಾವು ಸೌಂಡ್ ಹಾಕೋತೀವಿ ಬಿಡಿ, ಸಿನಿಮಾ ಅಲ್ವೇ, ನಾವು ಸೌಂಡ್ ಹಾಕೋತೀವಿ ಅಂದ್ಬಿಟ್ರು. ತಾಳಪ್ಪ ನಿನ್ ಗನ್ನು ಅಂತ ಅಂದ್ರು ನನ್ನ ಕೈಗೆ. ಏನ್ ಬಾಲಣ್ಣ ಈ ಗನ್ ಹಿಡ್ಕೊಂಡು ನೀವು ಎತ್ಕೊಳಕ್ಕಾಗಲ್ಲ ಅಂತಿರೋದ, ನಾನು ನೋಡಿ ನಾವು ಒಂದೇ ಕಣ್ಣಲ್ಲಿ ಹಿಡ್ಕೋತೀನಿ, 1 2 3 4 5 ಅಂತ 10 ಎಣಿಸಿದೆ ಅವ್ರಿಗೆ. ಎದುರುಗಡೆ ಒಬ್ಬ ಮಾರಿ ಅಂತ ಒಬ್ಬ ರಿಫ್ಲೆಕ್ಟ್ರು ಇಟ್ಕೊಂಡಿದ್ದವನು ಅವನು ಮಾಡಿಸ್ತಾ ಇದ್ದ.
ಮಡ್ರಾಸ್ನವನು. ಅಲ್ಲಿಂದ ಬಿಡಪ್ಪ ನೀನು ರಾಕ್ಷಸ, ನೀನು ತಗೋತೀನಿ, ಏನ್ ಬೇಕಾದ್ರೂ ಮಾಡಬಲ್ಲೆ ನೀನು, ಇಳಿಸು ಇಳಿಸು ಕೈನ, ನಡಿ ಹೋಗೋಣ, ಊಟ ಟೈಮ್ ಆಯ್ತು, ಬ್ರೇಕ್ ಅಂತ ಅಂದ್ರು ಅಂತ ಹೊರಟ್ವಿ. ನಾನೇನ್ ಮಾಡಿದೆ, ಹಿಂಗ್ ಗನ್ ಹಿಂಗೆ ಇಳಿಸದ್ನೋ ಇಲ್ವೋ, ಆ ಟ್ರಿಗರ್ ಕೈನಲ್ಲಿ ಇತ್ತಲ್ಲ, ಆ ವೆಯ್ಟ್ಗೆ ಅಂದ್ರೆ 36 ಇಂಚು ಕೊಳವೆ ಇರುತ್ತೆ ಅದು, ಆ ವೆಯ್ಟ್ಗೆ ಹಿಂಗಂತೂ ಇಲ್ವೋ, ಆ ಬೆರಳಿಗೆ ಸಿಕ್ಕಾಕೊಂಡು ಅದು ಟ್ರಿಗರ್ ಡಮ್ ಅಂತ ಕ್ಲಿಕ್ ಆಯ್ತು. ಕ್ಲಿಕ್ ಆದ ತಕ್ಷಣ ನನ್ನ ಒಂದು ಹೆಬ್ಬೆರಳಿನಿಂದ ಒಂದು ಗೇಣು ಮುಂದೆಗೆ ಢಮಾಲ್ ಅಂತ ಇಷ್ಟಾಗಲ ಗುಂಡಿ ಆಗೋಯ್ತು. ಮಣ್ಣೆಲ್ಲ ಚಿಲ್ಲಂತ ಮೇಲಕ್ಕೆ ಎಗರ್ಬಿಡ್ತು. ನಾನು ಹಾಗೇನೇ ಕೆಳಗೆ ಕೂತ್ಕೊಂಡ್ಬಿಟ್ಟೆ, ಕೈ ಗಡ್ಕೊಂಡೇ ಇದ್ದೀನಿ. ಎಲ್ಲರೂ ಹತ್ರಕ್ಕೆ ಬಂದ್ರು, ಏನು ಅನ್ನೋದು ಗೊತ್ತಾಗ್ಲಿಲ್ಲ, ಯಾರಿಗೂ ಏನು ಅನ್ನೋದು ಗೊತ್ತಾಗ್ಲಿಲ್ಲ. ಆವಾಗ ಯಾರಿಗೂ ಧೈರ್ಯನೇ ಇಲ್ಲ ಮಾತಾಡೋದಕ್ಕೆ. ಬಾಲಣ್ಣ ಹಾಗೆ ನಿಂತಿದ್ದಾರೆ, ಡೈರೆಕ್ಟರ್ ಹಾಗೆ ನೋಡ್ತಾ ಇದ್ದಾರೆ, ರಾಜ್ಕುಮಾರ್ ಅವರು ಹಾಗೆ ನೋಡ್ತಾ ಇದ್ದಾರೆ. ಅವರೇ ಧೈರ್ಯ ಮಾಡಿ ಹತ್ರ ಬಂದರು. ಬಂದು ಸಾರ್ ಅಂದ್ರು. ನನಗೆ ಆಗ ಎಚ್ಚರ, ಸ್ವಲ್ಪ ಮೈ ಒಂಥರ ಇದಾಯ್ತು. ಆಗ ಏನ್ ಸರ್? ಸರ್ ಇದರೊಳಗೆ ಇನ್ನೊಂದು ಗುಂಡಿದೆ ಅಂದೆ. ಹಾ, ಇನ್ನೊಂದು ಗುಂಡಿದ್ಯಾ? ಚಿತ್ರೀಕರಣದ ಸಮಯದಲ್ಲೇ ಒಂದು ಗುಂಡಿ ಎರಡು ಗುಂಡು ಹಾಕಿದ್ದೆ ಸರ್, ಬೆಳಗ್ಗೆ ಹಾಕಿದ್ ಮರ್ತೋಗ್ಬಿಟ್ಟಿದ್ದೆ. ಬಾಲಣ್ಣವರು ನನ್ನ ಕೈನಲ್ಲೇ ಅದು ಆರತು ಕೆಳಗಡೆ ಹಿಂಗೆ ಅಂದಾಗ ಎಲ್ಲರೂ ಸುಸ್ತಾಗ್ಬಿಟ್ರು. ಸುಸ್ತು ಅಂದ್ರೆ ಸುಸ್ತು. ರಾಜ್ಕುಮಾರ್ ಅವರು ನನ್ನ ಅವಸ್ಥೆ ನೋಡಿ ನನ್ನ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಾ ಇದೆ. ಬೆವ್ತಿದ್ದೀನಿ ಅಂತಂದ್ರೆ ಅಷ್ಟಿಷ್ಟಲ್ಲ, ಅಷ್ಟು ಬೆವರು, ಮೈಯೆಲ್ಲ ರೋಮಾಂಚನವಾಗಿದೆ. ಅವರೇ ಸಮಾಧಾನ ಮಾಡಿ, ಸರ್ ನಿಮ್ಮಲ್ಲಿ ನಾನು ಈ ಕತೆ ಶುರು ಮಾಡಿದಾಗಲಿಂದ ನಾನು ನೋಡ್ತಾ ಇದ್ದೀನಿ, ನಿಮ್ಮಲ್ಲಿ ಸತ್ಯ ಇರೋದ್ರಿಂದನೇ ಇವತ್ತು ದಿವಸ ರಾಜ್ಕುಮಾರ್ ಬದುಕಿದ್ದಾನೆ. ಎಲ್ಲೇ ಹೋದ್ರೆ ಈ ಅನಾಹುತ ಒಂದೇ ದೊಡ್ಡದು ದೊಡ್ಡದು, ಇದಕ್ಕಿಂತ ದೊಡ್ಡ ಅನಾಹುತ ಬೇಕಾಗಿರ್ಲಿಲ್ಲ. ಇಡೀ ಚಿತ್ರರಂಗದಲ್ಲಿ ಯಾವ ಇದ್ರೊಳಗೂ ನಡೆದಿರದೇ ಇರುವಂತ ಒಂದು ಅನಾಹುತ ನಡೆದೋಗಿರೋದು. ನಿಮ್ಮಲ್ಲಿ ಸತ್ಯ ಇದೆ ಬಿಡಿ, ಧೈರ್ಯ ಧೈರ್ಯ ಮಾಡಿ, ಎದುರಿ ಊಟ ಮಾಡು ಸರ್. ಇನ್ನೂ ಒಂದು ಗುಂಡಿದೆ, ಅದನ್ನ ಟ್ರಿಗರ್ನ ಹಿಂಗ್ ಎಳೆದು ತಿರ್ಗಾ ಅದನ್ನ ಲಟಕ್ ಅಂತ ಅನ್ಬೇಕು, ಓಪನ್ ಆಗ್ಬೇಕು, ತಿರ್ಗಾ ಅದನ್ನ ಮೆತ್ತಗ್ ಬಿಡ್ಬೇಕು. ಆ ಬಿಡ್ಬೇಕಾದ್ರೆ ನನಗೆ ಅದನ್ನ ಶಕ್ತಿ ಇಲ್ದಿದ್ದಂಗೆ ಆಗುತ್ತೆ, ಅಷ್ಟು ಪವರ್ ಮನುಷ್ಯ ನಾನು. ಅದನ್ನ ಎಳೆದು ಇನ್ನೊಂದನ್ನ ಅನ್ಲೋಡ್ ಮಾಡಕ್ಕಾಗ್ಲಿಲ್ಲ ನನ್ಗೆ, ಅಷ್ಟು ನರ್ವಸ್ ಆಗ್ಬಿಟ್ಟೆ ನಾನು.